Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶಾಪ್ಗೆ ಒಂದು ಹೊಸ ಪ್ರಿಂಟರ್ನ ತೊಗೊಂಡು ಬಂದಿದ್ದು, ಅದನ್ನು ಎಲ್ಲಿಡೋದು ಅಂತ ಗೊತ್ತಾಗ್ದೇನೆ ಆ ಸಿಸ್ಟಮ್ ಕೆಳಗಡೆನೆ ಸ್ವಲ್ಪ ಜಾಗ ಮಾಡಿ ಇಲ್ಲಿಟ್ಟಿದ್ದೀವಿ. ಯಾಕಂದರೆ ಜಾಗ ಆಗ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಯಾವ ಪ್ರಿಂಟರು ಎಷ್ಟಾಯಿತು ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಮನಿ ಪ್ಲ್ಯಾಂಟ್ ಕೂಡ ಯಾರೊಬ್ಬರು ಕಟ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ನಾನೊಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಅಲ್ವಾ. ಅದು ನನಗೆ ಸ್ವಲ್ಪ ಬುಡ ಇತ್ತಲ್ಲ, ಅದಕ್ಕೆ ನೀರು ಗೊಬ್ಬರ ಎಲ್ಲ ಹಾಕಿ ಒಂಚೂರು ಚೆನ್ನಾಗಿ ನೋಡ್ಕೊಳ್ತಾ ಇದ್ದು, ಹಾಗಾಗಿ ಅದು ಸ್ವಲ್ಪ ಚಿಗುರಿದೆ, ಚೆನ್ನಾಗಿ ಅನ್ನಿಸ್ತಿತ್ತಲ್ಲ, ಹಾಗಾಗಿ ಒಂಚೂರು ವಿಡಿಯೋನ ಮಾಡಿಕೊಂಡೆ ಎಷ್ಟು ದೊಡ್ಡದಾಗಿ ಚಿಗುರಿದೆ ಅಂತ ಹೇಳ್ಬಿಟ್ಟು. ಇನ್ನಿವತ್ತು ಮನೆಗೆ ಕೆಲವೊಂದಿಷ್ಟು ಪ್ಲೇಟ್ಸ್ಗಳು ಬೇಕಿತ್ತು, ಅಂದರೆ ಕಿಚನ್ಗೆ ಪ್ಲೇಟ್ಗಳು ಮತ್ತು ಗ್ರಾಸರಿ ಫಿಲ್ ಮಾಡಲಿಕ್ಕೆ ಗ್ಲಾಸ್ ಜಾರ್ಗಳು ಅದೆಲ್ಲ ಬೇಕಿತ್ತು. ಯಾವುದು ಕೂಡ ಇರಲಿಲ್ಲ, ಎಲ್ಲನೂ ಕೂಡ ಕವರಲ್ಲೇ ಪ್ಯಾಕ್ ಮಾಡಿ ಇಡ್ತಾಯಿದ್ದೆ. ಹಾಗಾಗಿ ಇವತ್ತು ತೊಗೊಂಡು ಬರೋಣ ಅಂತೇಳಿ ಡಿ ಮಾರ್ಟ್ಗೆ ಬಂದಿದ್ದೀವಿ. ಮಧ್ಯಾಹ್ನ ಮೇಲೆ ಅಪ್ಪು ಬಂದಿದ್ದರು, ಅವ್ರ ಜೊತೆನೇ ಬಂದೆ. ಹಾಗೆ ಮನೆಗೆ ಸ್ವಲ್ಪ ಗ್ರಾಸರೀಸ್ ಕೂಡ ಬೇಕಿತ್ತು, ಎಲ್ಲನೂ ಕೂಡ ಒಟ್ಟಿಗೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಮುಖ್ಯವಾಗಿ ನನಗೆ ಗ್ಲಾಸ್ ಕಂಟೈನರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಬೇಕಿತ್ತು, ಅದನ್ನು ನೋಡಬೇಕು ಅಂತಲೇ ಬಂದೆ. ಆದರೆ ಲಾಸ್ಟ್ ಟೈಮ್ ಬಂದಾಗ ಸುಮಾರಷ್ಟು ಕಲೆಕ್ಷನ್ಸ್ ಇತ್ತು. ನಾನು ಆವಾಗಲೇ ತೊಗೊಂಡೋಗ್ಬಿಟ್ಟಿದ್ರೆ ಆಗಿರೋದು, ಆದರೆ ನಾನು ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ಳೋಣ ಬಿಡು ಅಂತ ಅಂದ್ಕೊಂಡು ತೊಗೊಳ್ಳಿಲ್ಲ, ಹಂಗೆ ಹೋದೆ. ಆದರೆ ಈ ಸಲ ಬಂದಾಗ ಎಲ್ಲ ಖಾಲಿನೇ ಆಗೋಗ್ಬಿಟ್ಟಿದ್ದು, ಎಲ್ಲೋ ಅಲ್ಲೊಂದು ಇಲ್ಲೊಂದು ಇತ್ತು. ಸರಿ ಅದನ್ನೇ ತೊಗೊಂಡೋದ್ರಾಯ್ತು ಅಂತೇಳಿ ಅದರಲ್ಲೇ ಯಾವ ಚೆನ್ನಾಗಿದೆ ಅದನ್ನು ತೊಗೊಂಡು ಬಂದು. ಇನ್ನು ಹೊರಗಡೆ ಬಂದಾಗ ಡಿಮಾರ್ಟ್ ಎದುರುಗಡೆನೇ ಒಂದು ಹೊಸದಾಗಿ ಹೋಟೆಲ್ನ ಓಪನ್ ಮಾಡಿದ್ದಾರೆ. ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಪಾಪ ಅಲ್ಲಿಂದ ಪಾಪುನ ಕರ್ಕೊಂಡು ಬಂದು ಬನ್ನಿ ಹೋಟೆಲ್ಗೆ, ಮಿಸ್ ಮಾಡಬೇಡಿ, ಬಂದ್ಬಿಟ್ಟು ಹೋಗಿ ಅಂತ ಎಲ್ಲ ಹೇಳಿದ್ರು. ಹಾಗಾಗಿ ಹೋಗುವಾಗ ಹೋಟೆಲ್ಗೂ ಕೂಡ ಬಂದಿದ್ದು. ಇದು ಡಿಮಾರ್ಟ್ ಎದುರುಗಡೆನೇ ಇರೋದು ಹೋಟೆಲ್ಲು, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣಿಸುತ್ತೆ. ಹೊಸದಾಗಿ ಓಪನ್ ಮಾಡಿದಾರಂತೆ, ಒಂದು 3 ದಿನ ಆಯಿತು ಅಂತ ಹೇಳಿದ್ರು. ನಾವು ಸರಿ ಕಾಫಿ ಕುಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವರು ಮೆನ್ಯು ಎಲ್ಲ ಕೊಟ್ಟರು, ಏನೇನೆಲ್ಲ ಇರುತ್ತೆ ಅಂತೇಳಿ. ಅಪ್ಪು ಅಲ್ಲಿ ಎಗ್ ಕುಲ್ಫಿನ ನೋಡಿ, ನಾನು ಎಗ್ ಕುಲ್ಫಿ ಟೇಸ್ಟ್ ಮಾಡಿಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಎಗ್ ಕುಲ್ಫಿನ ತೊಗೊಂಡ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಪಾಪ ಹೊಸದಾಗಿ ಬಿಸ್ನೆಸ್ನ ಶುರು ಮಾಡಿದ್ದಾರೆ, ನೀವು ಬ್ಲೆಸ್ ಮಾಡಿ. ಹೆಣ್ಮಕ್ಳು ಏನಾದರೂ ಒಂದು ಮಾಡ್ತಿರಬೇಕು ಅಲ್ವಾ, ಪುಟ್ಟ ಮಗು ಇಟ್ಕೊಂಡು ಹೋಟೆಲ್ ನಡೆಸೋದು ಅಂದರೆ ಸುಲಭ ಅಲ್ಲ, ಒಂಥರ ಖುಷಿ ಆಯಿತು. ಅವರು ಮತ್ತು ಅವ್ರ ತಮ್ಮ ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರಂತೆ.
ಅಕ್ಕ, ನಾನು ಇದನ್ನೇ ತಿಂತೀನಕ್ಕ, ಅದೇನು ಬೇಡ, ನೀವು ಕುಡೀರಿ. ನಾನು ಚಾಕ್ಲೇಟ್ ಬೇರೆ ತಿಂದಿದ್ದೀನಿ. ಮಸಾಲೆ ಏನು ಹಾಕಂಗಿಲ್ವಾ?
ಏನು ನಿಮ್ಮ ಹೆಸರು?
ಚಿರಸ್ವಿ ಅಂತ ಹೇಳು.
ಸ್ಕೂಲ್ಗೆ ಹೋಗಲ್ವಾ ನೀನು? ಸ್ಕೂಲ್ಗೆ ಹೋಗಲ್ವಾ?
ಇವತ್ತು ಹೋಗಿಲ್ಲ.
ಏನು ಹೆಸರು ನಿಂದು? ಮುದ್ದೆ ಊಟ ಆದರೆ ಚೆನ್ನಾಗಿ ತಿಂತಾರೆ.
ಚೆನ್ನಾಗಿ ತಿಂತಾರೆ.
ಹ್ಞೂ, ಈಗ ಟೇಸ್ಟ್ ಮಾಡಿ ಅಂದೆ.
ಈ ಸಿಟಿ ಸೆಂಟ್ರಲ್ಲೆಲ್ಲ ಕಾಲೇಜ್ ಹುಡುಗರು ಅವರು ಇವರು ಆದರೆ ಇವೆಲ್ಲ ಇಷ್ಟಪಡ್ತಾರೆ.
ಇದೇನು ಈ ಡಯಟ್ ಮಾಡ್ತಾರಲ್ಲಕ್ಕ, ಅವ್ರಿಗೂ ಇದು ತಿನ್ಬೋದು.
ಹ್ಞೂ, ಹಾಂ,
ಇದು ಏನು ಆಯಿಲು ಇರಲ್ಲ, ಏನಿಲ್ಲ, ಮಾಮೂಲಿ ಹಿಗ್ಗೆನೆ. ಅಂದ್ರೆ ಸಾಸ್ ಬೇಕು ಅಂದ್ರೆ ಹಾಕೊಬೋದು, ಇಲ್ಲ ಅಂದ್ರೆ ಇಲ್ಲ.
ಬೇಕಾ?
ಅಲ್ಲ, ಟೇಸ್ಟ್ ಮಾಡಿ ಹೇಳಿ.
ಒಂದೇ ಮೊಟ್ಟೆ ನೋಡಿ, ಒಂದು ಮೊಟ್ಟೆನಾ ಎರಡು ಮೊಟ್ಟೆನಾ?
ಎರಡು ಎರಡು.
ಎರಡಾ?
ಎರಡು ಮೊಟ್ಟೆ.
ಎರಡು ಮೊಟ್ಟೆ ತಿಂತೀನಿ.
ಚೆನ್ನಾಗಿದೆಯಾ?
ಸೂಪರ್.
ಸುಡ್ತೈತೆ.
ಬಿಸಿ ಇದೆ, ಬಿಸಿ ಇದೆ.
ಚೆನ್ನಾಗೈತೆ.
ಚೆನ್ನಾಗಿದೆ.
ನಾನು ಇದನ್ನೆಲ್ಲ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ನನಗೊಂಥರ ಇಷ್ಟ ಆಯಿತು, ಚೆನ್ನಾಗಿತ್ತು. ನಾವು ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಬಿಟ್ಟು ಅದಾದಮೇಲೆ ಬಂದು.
ಬಿಸಿಲಲ್ಲಿ ಹೋಗಿ ಬಂದ್ವಲ್ಲ, ಮನೆಗೆ ಬಂದ ತಕ್ಷಣ ಏನಾದರೂ ತಣ್ಣಗೆ ಕುಡಿಯೋಣ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆ ಮಾಡಿಬಿಟ್ಟು ಹಾಕ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ಶುಂಠಿ ಫ್ಲೇವರ್ ಏನೋ ನನಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಬಿಸಿಲು ಬೇರೆ ಅಲ್ವಾ, ಸಾಕಾಗಿ ಹೋಗ್ಬಿಡುತ್ತೆ ಈಚೆ ಕಡೆ ಏನಾದರೂ ಹೋಗ್ಬಿಟ್ಟು ಮನೆಗೆ ಬಂದರೆ. ಆವಾಗ ಈ ಥರ ಮಜ್ಜಿಗೆ ಎಲ್ಲ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ, ತಣ್ಣಗೆ ಕುಡಿತೀವಲ್ವಾ. ಹಂಗಾಗಿ ಸಾಮಾನ್ಯವಾಗಿ ನಾನು ಹೊರಗಡೆ ಏನಾದರೂ ಹೋದರೆ ನೀರೆಲ್ಲ ತೊಗೊಂಡು ಹೋಗ್ಬಿಡ್ತೀನಿ. ಇವತ್ತು ನೀರು ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಇಬ್ರಿಗೂ ಜಾಸ್ತಿ ಬಾಯಾರಿಕೆ ಆಗ್ಬಿಟ್ಟಿತ್ತು. ನೀರು ಮಜ್ಜಿಗೆ ಥರ ಮಾಡಲ ಅಪ್ಪು? ಇಷ್ಟಿಲ್ಲ
ಹ್ಞೂ, ಸಾಕಷ್ಟಿರಲಿ, ಏನು ಬೇಡ, ಸಾಕು.
ನೀರು ಬೇಡವೇನಾ? ಇವತ್ತು ಡಿಮಾರ್ಟಲ್ಲಿ ಅಷ್ಟೊಂದು ಜನ ಏನೂ ಇರಲಿಲ್ಲ, ಬೇಗನೆ ಶಾಪಿಂಗ್ ಮುಗ್ದೋಯ್ತು.
ವೀಕ್ ಡೇಸ್ ಅಲ್ವಾ, ಆಮೇಲೆ ಅಲ್ಲಿ ಟೈಮಿಂಗ್ಸ್ ಹಾಕೋರಲ್ಲ, 2 ಗಂಟೆಯಿಂದ 3 ಗಂಟೆ 4 ಗಂಟೆವರೆಗೂ ಜನ ಇರಲ್ಲ ಅಂತ.
ಹಾಂ, ಹೌದಾ? ನಾನು ನೋಡೇ ಇಲ್ಲ.
ಬೆಳಿಗ್ಗೆನೂ ಅಷ್ಟೇ, 10 ಗಂಟೆಯಿಂದ 12 ಗಂಟೆವರೆಗೂ ಏನು ಖಾಲಿ ಇರುತ್ತಂತೆ.
ಹಾಂ, ನೋಡಿ, ಆ ಸಮಯದಲ್ಲಿ ಯಾರಾದರೂ ಮನೇಲಿದ್ದರೆ ಆ ಸಮಯದಲ್ಲಿ ಹೋಗ್ಬೋದು.
ಹ್ಞೂ. ಹ್ಞೂ.
ಸರ್ವ್ ಮಾಡ್ತಾ ಇದ್ದೀನಿ ನಾನು ಇವತ್ತು ಇವ್ರಿಗೆ.
ಇನ್ನು ಮಧ್ಯಾಹ್ನ ಅಲ್ವಾ, ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದು. ಆವಾಗ ಜರಿ ಸ್ಯಾರಿ ಕಲೆಕ್ಟ್ ಮಾಡ್ಕೊಡೋರು ಕೂಡ ಬಂದರು.
ಅದೇ ಮುರುಗನ್ ಸಿಲ್ಕ್ಸಿಂದ ಬರ್ತಾ ಇದ್ದೀನಿ.
ಹಾಂ, ಹೇಳಿ.
ಕಾಲ್ ಮಾಡಿದ್ರಲ್ಲ.
ಓ, ಬನ್ನಿ ಸರ್, ಒಳಗೆ ಬನ್ನಿ,
ಓಕೆ.
ಕೂತ್ಕೊಳ್ಳಿ ಸರ್. ನಾನು ಮೊನ್ನೆ ಊರಿಗೆ ಹೋಗಿದ್ದೆ ಅಲ್ವಾ, ಆವಾಗ ಅವ್ವರೂರಿಗೂ ಕೂಡ ಹೋಗಿದ್ದೆ. ಅವನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ಹೇಳಿ. ಅವಾಗ ನಮ್ಮವ್ವ ಕೆಲವೊಂದಿಷ್ಟು ಸೀರೆಗಳನ್ನೆಲ್ಲ ಕೊಟ್ಟರು. ಅವ್ರದ್ದು ಹಳೆ ಸೀರೆಗಳಿರುತ್ತಲ್ಲ, ಅವ್ರ ಅತ್ತೆ ಕೊಟ್ಟಿರೋ ಸೀರೆಗಳು, ಅದೆಲ್ಲ ಸೀರೆಗಳನ್ನೂ ಕೂಡ ತೋರಿಸಿ, ಯಾವಾದರೂ ಸ್ವಲ್ಪ ಡ್ಯಾಮೇಜ್ ಆಗಿರೋ ಸೀರೆಗಳೆಲ್ಲ ಇರ್ತಾವಲ್ಲ ಅವನ್ನು ಕೊಟ್ಟರು, ಚೆನ್ನಾಗಿರೋ ಸೀರೆಗಳನ್ನೂ ಕೊಟ್ಟರು. ಕೊಟ್ಬಿಟ್ಟು ಹೇಳಿದ್ರು, ಇದನ್ನ ಮಾರಿಸ್ಬಿಟ್ಟು ದುಡ್ಡು ಕೊಡ್ತಾರಂತೆ ನೋಡವ್ವ, ದುಡ್ಡು ತಂದು ಕೊಡು ಅಂತ. ನಂಗೆ ಶಾಕ್ ಆಯಿತು, ಇದೇನಿದು ಹಳೆ ಸೀರೆಗಳನ್ನೆಲ್ಲ ತೊಗೊಳ್ತಾರ ಅಂತೇಳಿ. ಅವರಿಗೆ ಯಾರೋ ಹೇಳಿದ್ರಂತೆ ಹಿಂಗೆ ಊರಲ್ಲಿ ಹಳೆ ಸ್ಯಾರಿಗಳನ್ನೆಲ್ಲ ಇದ್ದರೆ ಬಿಸಾಕ ಹೋಗಬೇಡ ಕಣಜ್ಜಿ, ಬೆಂಗಳೂರು ಕಡೆ ಅಲ್ಲೆಲ್ಲನೂ ಕೂಡ ಸೇಲ್ ಮಾಡಿಬಿಟ್ಟು ದುಡ್ಡು ಇಸ್ಕೊತಾರೆ, ಒಳ್ಳೆ ದುಡ್ಡು ಕೊಡ್ತಾರೆ, ನೀನು ಮಾರ್ಬಿಟ್ಟು ದುಡ್ಡು ಇಸ್ಕೋ ಅಂತ ಹೇಳಿ. ಪಾಪ ನಮ್ಮ ಅವ್ವಂಗೆ ಅದೆಲ್ಲ ಗೊತ್ತಾಗಲ್ಲ ಅಲ್ವಾ, ಹಾಗಾಗಿ ನನ್ಗೆ ಹೇಳ್ಬಿಟ್ಟು ಈ ಸೀರೆಗಳನ್ನ ಕೊಟ್ಟು ಕಳಿಸಿದ್ದಾರೆ. ಅದೇನೋ ನೋಡವ ಹಿಂಗೆ ಹೇಳ್ತಿದ್ರು, ನಿಂಗೇನಾದರೂ ಗೊತ್ತಾದರೆ ದುಡ್ಡಾದರೂ ಬರುತ್ತೆ, ಸ್ವಲ್ಪ ಖರ್ಚಿಗಾಗತ್ತೆ ಅಂತೇಳಿ. ಹಾಗಾಗಿ ಇಸ್ಕೊಂಡು ಬಂದಿದ್ದೀನಿ. ಈಗಾಗಲೇ ಅವರೇ ಬಂದಿದ್ದು, ಹೊರಗಡೆ ಕೂತಿದಾರಲ್ಲ ಅವರೇ ಬಂದಿರೋದು. ನೋಡೋಣ ಈ ಸೀರೆಗಳೆಲ್ಲ ಎಷ್ಟಕ್ಕೆ ಸೇಲ್ ಆಗುತ್ತೆ ಏನು ಎತ್ತ ಅಂತೇಳಿ. ನಿಮಗೂ ಕೂಡ ಒಂಚೂರು ಅನುಕೂಲ ಆಗುತ್ತೆ ಈ ವಿಡಿಯೋನ ಮಾಡ್ಕೊಳ್ಳೋದ್ರಿಂದ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಿಮ್ಮನೇಲಿ ಹಳೆ ಸ್ಯಾರಿಗಳೆಲ್ಲ ಇದ್ದರೆ ಕೊಡ್ಬೋದು ಅಂತೇಳಿ. ಬನ್ನಿ ಎಷ್ಟಕ್ಕೆ ತಗೊಳ್ತಾರೆ ಏನು ಎತ್ತ ಅಂತ ನೋಡೋಣ. ಇಷ್ಟು ಸ್ಯಾರಿಗಳು ನಮ್ಮ ಅವ್ವ ಅವ್ರ ಸ್ಯಾರಿಗಳು ಸರ್, ಸುಮಾರು ಒಂದು 6 ಇದೆ.
ಹೌದಾ ಮೇಡಮ್?
ಹಾಂ.
ಓಕೆ, ಒಂದು ನಿಮಿಷ, ನಾನು ಹಂಗೆ ಇದನ್ನು ಟೆಸ್ಟ್ ಮಾಡಿಬಿಟ್ಟು ನಿಮಗೆ ಕ್ವಾಲಿಟಿ ನೋಡಿ ಹೇಳ್ತೀನಿ.
ಓ, ನೀವು ಈ ಥರ ಟೆಸ್ಟ್ ಮಾಡಿನ ಕೊಡೋದು?
ಹೌದು ಮೇಡಮ್, ಟೆಸ್ಟ್ ಮಾಡಿದೆ ನಾನೇನು ಹೇಳೋಕ್ಕಾಗಲ್ಲ ಏನು ಎಷ್ಟು ಪ್ಯೂರಿಟಿ ಇದೆ ಅಂತ. ನೋಡಿ, ನಾನು ತೋರಿಸ್ತೀನಿ ನೋಡಿ.
ನಾನು ಹಂಗೆ ಅನ್ಕೊಂಬಿಟ್ಟೆ, ಹಂಗೆ ದುಡ್ಡು ಕೊಡ್ತೀರಾ ಅಂತ.
ಈಗ ಈ ಜರಿ ಇದೆಯಲ್ಲ, ಈ ಜರಿನ ತಗೊಂಡು ಇಲ್ಲಿ ನಾವು ರಬ್ ಮಾಡಿದಾಗ
ಹ್ಞೂ. ಹಾಂ ಹಾಂ ಹಾಂ
ನೋಡಿ ವೈಟಾಗಿ ಬಂದಿದೆಯಾ?
ಹಾಂ.
ಇದು ವೈಟಾಗಿ ಬಂದರೆ ಇದು ಪ್ಯೂರ್ ಅಂತ.
ಓಕೆ.
ಸೊ ಹಂಗಾಗಿ ಈ ಸ್ಯಾರಿ ನಮ್ಗೆ ಓಕೆ. ಸೊ ನೆಕ್ಸ್ಟು ಈ ಸ್ಯಾರಿ ನೋಡಿ, ಇದು ಕೂಡ ವೈಟ್ ಬಂದಿದೆ. ಇದು ಪ್ಯೂರ್ ಸ್ಯಾರಿ, ಇದಕ್ಕೂ ಒಳ್ಳೆ ಬೆಲೆ ಇದೆ
ಹಾಂ ಹಾಂ ಹಾಂ. ಇದೇನೋ ಸ್ವಲ್ಪ ಕಲರ್ ವ್ಯತ್ಯಾಸ ಇದೆಯಲ್ಲ?
ಮೇಡಮ್. ಇದು ರೆಡ್ ಕಲರ್ ಬಂದರೆ ಇದು ಪ್ಯೂರಿಟಿ ಇಲ್ಲ ಅಂತ ಮೇಡಮ್ ಅರ್ಥ. ಈ ಸ್ಯಾರಿಲಿ ಒಳ್ಳೆ ಜರಿ ಇಲ್ಲ ಅಂತ ಅರ್ಥ.
ಓಕೆ.
ಸೊ ಇದು ಬೇಡ, ಇದು ನಾವು ತಗೊಳಕ್ಕಾಗಲ್ಲ.
ಹಾಂ ಹಾಂ. ಅಂದರೆ ಇದು ನೋಡಿದ್ರೆ ಜರಿ ಎಷ್ಟು ಒಳ್ಳೇದಿದೆ ಅನ್ನೋಂಗೆ ಕಾಣಿಸುತ್ತೆ ಅಲ್ಲ?
ಹಾಂ ಮೇಡಮ್, ಅದು ನೋಡೋಕೆ ಚೆನ್ನಾಗಿದೆ, ಬಟ್ ಇದು ಪ್ಯೂರಿಟಿ ಇಲ್ಲ.
ಹಾಂ ಹಾಂ.
ಸೊ ನಾವು ಅದನ್ನು ತಗೊಳಕ್ಕಾಗಲ್ಲ.
ಓಕೆ.
ಇದೊಂದು ಲಾಸ್ಟ್ ಸ್ಯಾರಿ ಅಲ್ವಾ ಮೇಡಮ್ ಇದು?
ಇದೊಂದು ಲಾಸ್ಟ್ ಸರಿ ಸರ್. ಸದ್ಯ ಒಂದು 6 ಇತ್ತು ಅಂತ ಕೊಟ್ಟಿದ್ದಾರೆ.
ಓಕೆ ಮೇಡಮ್.
ಈಗ ಏನಾದರೂ ಒಂದು ಒಳ್ಳೆ ಅಮೌಂಟ್ ಬಂದರೆ ಇನ್ಯಾರಾದ್ರೂ ಕಳಿಸ್ತಾರೆ.
ಹಾಂ ಮೇಡಮ್, ಇದು ಕೂಡ ವೈಟ್ ಬಂದಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕೂಡ ಪ್ಯೂರ್. ಈ ಆರಲ್ಲಿ ನಿಮ್ದು ಒಂದು ಸ್ಯಾರಿ ಮಾತ್ರ ನಾನು ತಗೊಳಕ್ಕಾಗಲ್ಲ. ಈ 5 ಸ್ಯಾರಿನೂ ನಾನು ತಗೊಂಡು ನಾನು ನಿಮ್ಗೆ ಅಮೌಂಟ್ ಕೊಡ್ತೀನಿ ಮೇಡಮ್.
ಹ್ಞೂ. ಓ ಹೌದಾ?
ಹಾಂ,
ನಾನು ಅನ್ಕೊಂಡೆ ಈಗ ನಾರ್ಮಲ್ ಆಗಿ ಹಳೆ ಸ್ಯಾರಿಗಳೆಲ್ಲ ಕೊಟ್ಬಿಟ್ರೆ ತಗೊಂಡು ದುಡ್ಡು ಕೊಟ್ಬಿಡ್ತಾರೆ ಅಂತ, ಈ ಥರ ಚೆಕ್ ಮಾಡಿ ಕೊಡ್ತಾರೆ.
ಇಲ್ಲ ಇಲ್ಲ ಮೇಡಮ್, ಹಳೆ ಸ್ಯಾರಿಗಳ ಹತ್ರ ಎಲ್ಲಾನು ತಗೊಳಕ್ಕಾಗಲ್ಲ ನಾವು.
ಹ್ಞೂ.
ಯಾವ್ದು ಪ್ಯೂರಿಟಿ ಇದೆ ಅದನ್ನ ನೋಡಿ ಮಾತ್ರ ನಾವು ತಗೊಳಕ್ಕಾಗತ್ತೆ.
ಓಕೆ, ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಅಷ್ಟು ಸ್ಯಾರಿಗೆ ಎಷ್ಟಾಗುತ್ತೆ ಸರ್ ಅಮೌಂಟ್ ಎಷ್ಟು ಬರುತ್ತೆ?
ಒಳ್ಳೆ ಅಮೌಂಟೇ ಕೊಡ್ತೀನಿ ಮೇಡಮ್, ತಗೊಳ್ಳಿ.
ನನ್ಗೆ ಈ ಥರ ಹಳೆ ಸ್ಯಾರಿಗಳನ್ನೆಲ್ಲ ತಗೊಂತಾರೆ ಅಂತಾನೆ ಗೊತ್ತಾಗಿಲ್ಲ. ಹಳ್ಳಿ ಕಡೆಯಲ್ಲೆಲ್ಲ ತುಂಬಾ ಫೇಮಸ್ ಆಗ್ಬಿಟ್ಟಿದೆ.
ಇಲ್ಲ ಮೇಡಮ್, ನಾವು ಇಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲೇ ಹೇಳಿದ್ರು ಅಲ್ಲಿ door to door step delivery ಇದೆ ನಮ್ಮದು.
ಹಾಂ ಹಾಂ
ಅಲ್ಲೇ ಹೋಗಿ ನಾವೇ ತೊಗೊಂಡು ಬರ್ತೀವಿ. ನಾವು ಅಲ್ಲೇ ಹೋಗಿ ಅಲ್ಲೇ ತೊಗೊಂಡು ಅವ್ರಿಗೆ ಅಲ್ಲೇ ಅಮೌಂಟ್ ಕೊಟ್ಟು, ಸೊ ನಾವು ಈ ಸರ್ವಿಸ್ನ ನಾವು ಮಾಡ್ಕೋತಾ ಇದ್ದೀವಿ.
ಹಾಂ ಹಾಂ. ಓ
ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾರು ಬೇಕಂದರೆ ಮುರುಗನ್ ಸಿಲ್ಕ್ಸ್ನ ಪ್ಲೀಸ್ ರೆಫರ್ ಮಾಡಿ, ಓಕೆನಾ?
ಖಂಡಿತ ಸರ್, ನಮ್ಮ ಅವ್ವ ಅವ್ರಿಗೂ ಹೇಳ್ತೀನಿ.
ತಗೊಳ್ಳಿ ಮೇಡಮ್. ಹಾಂ ಹೇಳಿ ಮೇಡಮ್.
ಹ್ಮ್. ನಿಜವಾಗ್ಲೂ ಈ ಹಳೆ ಸ್ಯಾರಿಗೆ ಇಷ್ಟೊಂದು ಒಳ್ಳೆ ಅಮೌಂಟ್ ಬರುತ್ತೆ ಅಂತಾನೆ ನನಗೆ ಗೊತ್ತಿರ್ಲಿಲ್ಲ. ನಮ್ಮ ಅವ್ವ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ ಈ ದುಡ್ಡು ನೋಡ್ಬಿಟ್ಟು, ಇಷ್ಟೊಂದು ಬಂತ ಅಂತ ಹೇಳಿ. ಅವಾಗಿನ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟು ತಗೊಂಡಿದಾರೋ ಏನೋ ಗೊತ್ತಿಲ್ಲ. ಸರ್, ಇದು ನೀವು ಬೆಂಗಳೂರಲ್ಲಿ ಮಾತ್ರನಾ ಮನೆಗೆ ಹೋಗಿ ತಗೊಳ್ಳೋ ಅಂಥದ್ದು ಅಥವಾ ಬೇರೆ ಕಡೆನೂ ಹೋಗ್ತೀರಾ?
ಇಲ್ಲ ಮೇಡಮ್, ನಮ್ದು all over Karnataka plus all over ಇಂಡಿಯಾದಲ್ಲೂ service ಇದೆ.
ಹ್ಮ್ ಹ್ಮ್
ನಮ್ಗೊಂದು ಜಸ್ಟ್ ನೀವು ಒಂದು ವಾಟ್ಸಪ್ ಮಾಡಿದ್ರೆ ಸಾಕು, ಸೀರೆ ಫೋಟೋಸ್ಗಳನ್ನ ಅದನ್ನು ನೋಡಿ ನಾವೇ ಡೋರ್ ಸ್ಟೆಪ್ ಹೋಗಿ ನಾವು ಕಲೆಕ್ಟ್ ಮಾಡ್ಕೋತೀವಿ ಮೇಡಮ್.
ಹ್ಮ್. ನಿಮಗೆ ವಾಟ್ಸಪ್ ಮಾಡಿದ್ರೆ ಅದು ಪ್ಯೂರಾ ಅಲ್ವಾ ಅಂತ ಗೊತ್ತಾಗೋಗ್ಬಿಡತ್ತೆ.
ಹೌದು ಮೇಡಮ್, ವಾಟ್ಸಪ್ ಮಾಡಿ ಒಂದು ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಸಾಕು, ನಾವು ಅದನ್ನ ನೋಡಿ ನನ್ಗೆ ಅದಲ್ಲೇ ಗೊತ್ತಾಗೋಗುತ್ತೆ ನಮಗೆ ಪ್ಯೂರಾ ಇಲ್ವಾ ಅಂತ.
ಹ್ಮ್ ಹ್ಮ್
ಸೊ ನಾವು ಅಲ್ಲಿ ಹೋಗಿ ಅವ್ರಿಗೆ ಜಸ್ಟ್ ಪ್ಯೂರಿಟಿ ನಾವು ಹೆಂಗೆ ನಿಮ್ಗೆ ಚೆಕ್ ಮಾಡಿಸೋದು ಅದನ್ನೇ ಚೆಕ್ ಮಾಡಿಸಿ ಅವ್ರ ಮುಂದೆ ಅದಕ್ಕೆ ಅದು ತಕ್ಕಂಥ ಬೆಲೆ ಕೊಟ್ಟು ನಾವು ತಗೊಬರ್ತೀವಿ ಮೇಡಮ್.
ಹ್ಮ್ ಹ್ಮ್.
ಹಂಗೆ ಅಂದರೆ ಅಕಸ್ಮಾತ್ ನಿಮ್ಮಲ್ಲಿ ಏನಾದ್ರೂ ಹಳೆ ಸ್ಯಾರಿಗಳೇನಾದರೂ ಇದ್ದರೆ ನಾನು ಸ್ಕ್ರೀನ್ ಮೇಲೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಮೊದಲು ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಸೀರೆಗಳನ್ನ ಜೊತೆಗೆ ವಾಟ್ಸಪ್ಪಲ್ಲಿ ಅವ್ರಿಗೆ ಶೇರ್ ಮಾಡಿದ್ರೆ ಅವರು ಚೆಕ್ ಮಾಡಿಬಿಟ್ಟು ನೇರವಾಗಿ ನಿಮ್ಮ ಮನೆಗೆ ಬಂದು ಸ್ಯಾರಿಗಳನ್ನ ತೊಗೊಳ್ತಾರೆ. ಅದಕ್ಕೆ ಎಷ್ಟು ಬೆಲೆ ಇದೆ ಆ ಬೆಲೆ ದುಡ್ಡನ್ನ ನಿಮಗೆ ಕೊಡ್ತಾರೆ. ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ, ಅವ್ರಿಗೂ ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿ ಅವ್ರು ಹೇಳ್ತಿರೋದು. ನನಗಿವತ್ತು ಖುಷಿ ಆಯಿತು. ಈ ಹಳೆ ಸ್ಯಾರಿಗಳಿಗೆಲ್ಲ ಯಾರು ಇಷ್ಟು ದುಡ್ಡು ಕೊಡ್ತಾರೆ ಅಲ್ವಾ, ಕರ್ಸಿದ್ಕೂ ಕೂಡ ಪರವಾಗಿಲ್ಲಪ್ಪ ಅಂತ ಅನ್ನಿಸ್ತು. ಬೇಕಿದ್ರೆ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಆಯ್ತಾ.
ಇವಾಗ ಸಂಜೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ಯಾರಿಯವರು ಬಂದೋದ್ಮೇಲೆ ಮತ್ತೆ ಶಾಪ್ಗೆ ಹೋಗಿದ್ದೆ, ಆದರೆ ವಿಡಿಯೋಸ್ನೆಲ್ಲ ಏನು ಮಾಡ್ಕೊಳ್ಳಿಲ್ಲ. ಪದೇ ಪದೇ ಶಾಪಿಂದೇ ವ್ಲಾಗ್ ಮಾಡ್ಕೊತಿದ್ರೆ ನಿಮಗೆ ಬೇಜಾರಾಗುತ್ತೆ ಅಂತೇಳಿ ನಾನು ಹೋಗಿ ಇನ್ನೇನು ಮಾಮೂಲಿ ಕೆಲಸ ಮಾಡೋದಷ್ಟೇ ಅಲ್ವಾ, ಹಾಗಾಗಿ ವಿಡಿಯೋಸ್ನ ಕೂಡ ಮಾಡ್ಕೊಳ್ಳಿಲ್ಲ. ಇನ್ನು ಮನೆಗೆ ಬಂದಮೇಲೆ ನಾನು ಫ್ರೆಶ್ನಪ್ ಆಗಿ ಗ್ಲಾಸ್ ಕಂಟೈನರ್ನೆಲ್ಲ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂತೇಳಿ ಎಲ್ಲನೂ ಓಪನ್ ಮಾಡ್ತಾಯಿದ್ದೀನಿ. ರ್ಯಾಪ್ ಮಾಡಿಕೊಟ್ಟಿರ್ತಾರೆ ನೋಡಿ, ಅದನ್ನು ಕೂಡ ಓಪನ್ ಮಾಡಿರಲಿಲ್ಲ, ತಂದುಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ. ಇನ್ನಿವತ್ತು ನೀಟಾಗಿ ತೊಳೆದಿಟ್ಬಿಟ್ರೆ ನಾಳೆ ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ಕೊಳ್ಬೋದು. ಅದು ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಮಾಡಿಕೊಂಡ್ರೆ ಬೇಗ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗೆಲ್ಲನೂ ತೊಳೆದು ಇಡ್ತಾ ಇದ್ದೀನಿ. ಹಾಗೆ ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಹಂಗೆ ತೋರಿಸ್ತೀನಿ ನೋಡಿ. ಮಾಮೂಲಿಯಾಗಿ ಇದು 1 kg ಹಿಡಿಯುತ್ತಲ್ಲ, ಅಷ್ಟು ದೊಡ್ಡದಿದೆ ಈ ಕಂಟೈನರು. ಅದು 89 ರುಪೀಸು. ಇದು ಬಂದು 159 ರುಪೀಸು. ಇದಕ್ಕೆ ಯಾಕೆ ಇಷ್ಟು, ಅದಕ್ಕೆ ಯಾಕೆ ಅಷ್ಟು ಕಡಿಮೆ ರೇಟ್ ಅಂತ ಗೊತ್ತಿಲ್ಲ ನನಗೆ. ಇನ್ನು ಇದೊಂದೆರಡು ಪುಟಾಣಿದು ಜಾರ್ಗಳನ್ನ ತೊಗೊಂಡು ಬಂದೆ, ಏನಾದ್ರೂ ಹಾಕಿಟ್ಕೊಳ್ಳಿಕ್ಕೆ ಅಂತ ಹೇಳಿ. ಇದು ಬಂದು ಸೂಪ್ ಬೌಲು ಎರಡನ್ನ ತೊಗೊಂಡೆ ನನಗೆ ಅಪ್ಪುಗೆ ಅಂತೇಳಿ. ಇನ್ನು ಪ್ಲೇಟ್ಗಳನ್ನೂ ಕೂಡ ತೊಗೊಂಡೆ. ಮನೇಲಿ ಯಾವಾಗಲೂ ಒಂದೇ ಥರ ಪ್ಲೇಟ್ಗಳಿದ್ದು, ವಿಡಿಯೋಗೂ ಕೂಡ ಯಾವಾಗಲೂ ಅದನ್ನೇ ಬಳಸ್ತಿದ್ದೆ ಅಲ್ವಾ, ಒಂಚೂರು ಚೇಂಜ್ ಇರಲಿ ಅಂತ ತೊಗೊಂಡೆ. ಇನ್ನು ಇದು ಸ್ನ್ಯಾಕ್ಸ್ ಎಲ್ಲ ತಿನ್ಲಿಕ್ಕಾಗತ್ತೆ ಅಂತ ತಂದಿದ್ದು. ಇನ್ನು ಈ ಪ್ಲೇಟ್ ನೋಡಿ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ. 129 ರುಪೀಸ್ ಅದು. ಅದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಇನ್ನು ಮಾಮೂಲಿಯಾಗಿ ಗ್ರಾಸರೀಸ್ನ ತೊಗೊಂಡು ಬಂದೆ. ಪ್ರತಿ ತಿಂಗಳು ಸಾಮಾನ್ಯವಾಗಿ ಮನೆಗೆ ಯಾವ ಥರ ಗ್ರಾಸರೀಸ್ನ ತರ್ತೀನಿ ಅದೇ ಥರ ತೊಗೊಂಡು ಬಂದಿರೋವಂಥದ್ದು. ಹಂಗಾಗಿ ಏನೇನು ತಂದಿದ್ದೀನಿ ಅಂತ ಎಲ್ಲ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಮನೆಗೆ ಮಾಮೂಲಿ ಮೆಣಸು, ಚಕ್ಕೆ, ಲವಂಗ, ಕಾಳುಗಳು, ಎಣ್ಣೆ ಇದೆ, ಇನ್ನೇನು ಬೇರೆ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಏನಿಲ್ಲ. ಅದನ್ನು ಕೂಡ ನಾನೇನು ತೆಗೆದಿಡಲಿಲ್ಲ, ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅದನ್ನು ಹಂಗೆ ಇಟ್ಬಿಟ್ಟು ಇವಾಗ ಇವನ್ನೆಲ್ಲ ನೀಟಾಗಿ ತೊಳೆದಿಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ಥರ ಗ್ಲಾಸ್ ಜಾರ್ಗಳ ಮೇಲೆ ಸ್ಟಿಕ್ಕರ್ನ ಅಂಟಿಸಿರ್ತಾರೆ, ಅದನ್ನು ಕೈಯಲ್ಲಿ ನಾವು ಈ ಥರ ಕಿತ್ತರೆ ಬರಲ್ಲ ನೋಡಿ, ಈಗ ನೀವು ನೋಡ್ತಿರ್ಬೋದು ಈ ಥರ ಆಗೋಗ್ಬಿಡುತ್ತೆ. ನಾನು ಈ ಥರ ಆಗಬಾರ್ದು ಅಂತ ಏನು ಮಾಡ್ತೀನಿ ಅಂದರೆ ಬಿಸಿನೀರಲ್ಲಿ ಎಲ್ಲನೂ ಕೂಡ ಒಂದು 5 ನಿಮಿಷ ನೆನೆಸ್ಬಿಡ್ತೀನಿ. ಸ್ವಲ್ಪ ಸುಡ್ತಾ ಇರಬೇಕು ನೀರು, ಉಗುರು ಬೆಚ್ಚಗಿರೋ ನೀರೆಲ್ಲ ತೊಗೊಂಡ್ಬಾರ್ದು. ಈ ಸುಡ್ತಿರೋ ನೀರನ್ನ ಆ ಪ್ಲೇಟ್ ಮೇಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದಾದಮೇಲೆ ನಾವು ಈ ಥರ ಆರಾಮದಲ್ಲಿ ಕೈಯಲ್ಲೇನೆ ಸ್ಟಿಕ್ಕರ್ಸ್ನ ತೆಕ್ಕೊಂಡು ಬಿಡ್ಬೋದು. ಈಸಿಯಾಗಿ ಬಂದೋಗ್ಬಿಡುತ್ತೆ, ಜಾಸ್ತಿ ಸಮಯನೂ ತೊಗೊಳಲ್ಲ. ಹಾಗೆ ಅದೊಂಚೂರು ಮಾರ್ಕೆಲ್ಲ ಉಳ್ಕೊಳುತ್ತೆ ನೋಡಿ, ಆ ಥರ ಮಾರ್ಕು ಕೂಡ ಉಳ್ಕೊಳ್ಳಲ್ಲ. ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ಪ್ಲೇಟ್ ಮೇಲಿರೋ ಸ್ಟಿಕ್ಕರೆಲ್ಲ ನೋಡ್ತಿರ್ಬೋದು ನೀವು ಎಷ್ಟು ಈಸಿಯಾಗಿ ಬಂದುಬಿಡ್ತು ಅಂತ. ಇನ್ನೆಲ್ಲನೂ ಕೂಡ ನೀಟಾಗಿ ತೊಳೆದ್ಬಿಟ್ಟು ಹಂಗೆ ಇಟ್ಬಿಟ್ಟೆ, ಒರೆಸೇನು ಇಡ್ಲಿಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಅಷ್ಟರಲ್ಲಿ ಡ್ರೈ ಆಗುತ್ತೆ, ಮತ್ತೆ ಇನ್ನೊಂದ್ಸಲ ಒರೆಸ್ಕೊಂಡ್ರೆ ಆಯಿತು ಅಂತ. ಹಾಗೆ ಕಾರ್ಗೆ ಅಪ್ಪು ಕೆಲವೊಂದಿಷ್ಟು ಪಿಲ್ಲೋಗಳ್ನು ಕೂಡ ತೊಗೊಂಡಿದ್ರು, ಅದನ್ನೆಲ್ಲ ಇಲ್ಲೇ ಸೋಫಾ ಮೇಲೆ ಇಡ್ತಾಯಿದ್ದೀನಿ.
ಬೆಳಗ್ಗೆನೇ ಕಾರಲ್ಲಿ ಇಟ್ಬಿಡೋಣ, ರೂಮಲ್ಲೆಲ್ಲ ತಗೊಂಡೋಗಿಟ್ರೆ ಮರ್ತು ಬಿಡ್ತೀವಿ ಅಂತ ಹೇಳಿ. ಇನ್ನಿವಾಗ ರಾತ್ರಿ ಅಡುಗೆನೂ ಕೂಡ ಮಾಡಬೇಕಿತ್ತು. ಈಗಾಗಲೇ ಟೈಮು 7 ಗಂಟೆ ಆಗೋಗ್ಬಿಟ್ಟಿತ್ತು. ಏನು ಮಾಡೋದು ಅಂತೇಳಿ ಹಂಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ. ಅದಾದಮೇಲೆ ಸ್ವಲ್ಪ ಸಿಂಪಲಾಗಿ ಕಟ್ಲೆಟ್ ಮಾಡೋಣ ಕಿನೋವನ್ನ ಬಳಸ್ಕೊಂಡು ಅಂತ ಅಂದ್ಕೊಂಡೆ. ಈ ಸಾಮಾನ್ಯವಾಗಿ ವೆಯ್ಟ್ ಲಾಸ್ ಮಾಡ್ತಿರೋರೆಲ್ಲ ರಾತ್ರಿ ಸ್ವಲ್ಪ ಬೇಗನೆ ಏನಾದರೂ ಕ್ವಿಕ್ಕಾಗಿ ಮಾಡ್ಕೊಳ್ಬೇಕು, ಹಾಗೆ ಹೆಲ್ದಿಯಾಗಿರಬೇಕು ಅನ್ನೋಂಗಿದ್ರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ. ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ಬೋದು. ವೆಯ್ಟ್ ಲಾಸ್ ಮಾಡೋರ್ಗೆ ಮಾತ್ರ ರಾತ್ರಿ ಡಿನ್ನರ್ಗೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಇದಕ್ಕೆ ಏನೇನು ಹಾಕ್ಕೊಂಡು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಹಂಗೆ ತೋರಿಸ್ತೀನಿ ನೋಡಿ. ಒಂದು ಚಾಪರ್ಗೆ ನಾನು ಕೇಲ್ ಲೀವ್ಸ್ನ ಹಾಕ್ಕೊಂಡಿದ್ದೀನಿ. ಇದು ಇನ್ಸ್ಟಾಮಾರ್ಟಲ್ಲೆಲ್ಲ ಸಿಗುತ್ತೆ, ಹಾಗೆ ಗ್ರಾಸರಿ ಶಾಪಲ್ಲಿ ಕೂಡ ಸಿಗುತ್ತೆ, ಕೇಳಿ ನೋಡಿ. ಇನ್ನು ಸೆಲಾರಿ ರೂಟ್ಸ್ ಅಂತ ಬರುತ್ತೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಅರ್ಧ ಸೌತೆಕಾಯಿ, ಇಷ್ಟನ್ನು ಕೂಡ ನಾನು ನೀಟಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಬೇಕು, ಕೈಯಲ್ಲಿ ಮಾಡ್ಕೊತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಫುಡ್ ಪ್ರೊಸೆಸರ್ನ ಬಳಸ್ಕೊಂಡು ಮಾಡಿಕೊಂಡೆ, ಬೇಗ ಆಗೋಗ್ಬಿಡುತ್ತೆ ಅಂತೇಳಿ ಅಷ್ಟೇ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಸಣ್ಣಗೆ ಅದು ಕಟ್ಟಾಗಿದೆ ಅಂತ ಹೇಳಿ. ಇದನ್ನಿವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಿನೋವಾನ ನಾನು ಒಂದು 3 ವಿಷಲ್ ತೆಗೆಸಿದ್ದೆ, ಅದನ್ನು ನೀರನ್ನೆಲ್ಲ ಶೋಧಿಸ್ಬಿಟ್ಟು ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಟೋಫು, ಇದನ್ನು ಕೂಡ ನಾನೊಂದು ಕಾಲು ಭಾಗ ತೊಗೊಂಡಿದ್ದೀನಿ. ಇದ್ರ ಬದಲು ನಾವು ಪನ್ನೀರ್ ಕೂಡ ತೊಗೊಳ್ಬೋದು, ಮನೇಲಿ ಇದ್ದಿತ್ತು ಹಾಗಾಗಿ ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಇದನ್ನು ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಜೊತೆಗೆ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಎರಡೆರಡು ಹಸಿರು ಮೆಣಸಿನ್ಕಾಯಿ ಹಾಕಿರೋದಲ್ವ, ಹಾಗಾಗಿ ಒಂದು ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್ನ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಚಾಟ್ ಮಸಾಲ ಹಾಕೊಬೋದು, ಇಲ್ಲಾಂದರೆ ಗರಂ ಮಸಾಲ ಹಾಕೊಳ್ಬೋದು. ಅದು ಹಾಕೊಂಡ್ರೂ ಕೂಡ ಒಂಚೂರು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಕಾಲು ಕಪ್ ಆಗುವಷ್ಟು ರವೆನ ಸೇರಿಸ್ಕೊಂಡಿದ್ದೀನಿ, ಒಂದು 3 ಸ್ಪೂನ್ ಅಂತ ಅಂದ್ಕೊಳ್ಳಿ. ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನಡೆಯುತ್ತೆ. ನಮಗೆ ಅದು ಉಂಡೆ ಕಟ್ಟೋ ಥರ ಆಗಬೇಕು. ಇವಾಗ ಕಟ್ಲೆಟ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಶೇಪ್ ಕೊಡಬೇಕಲ್ವ, ನಾವು ಉಂಡೆ ಮಾಡಿಕೊಂಡು ಆ ಥರ ಆಗಬೇಕು. ಅಷ್ಟು ಮಾಡಿಕೊಂಡ್ರೆ ಸಾಕಾಗೋಗ್ಬಿಡುತ್ತೆ. ಸೌತೆಕಾಯಿ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಹಾಗಾಗಿ ನಾನು ರವೆನ ಸೇರಿಸ್ಕೊಂಡಿರೋದು ಅಷ್ಟೇ. ಸೌತೆಕಾಯಿಲಿರೋ ನೀರನ್ನೆಲ್ಲ ತೆಗೆದ್ಬಿಟ್ಟು ಹಾಕೊಂಡ್ರೆ ರವೆನ ಸೇರಿಸೋ ಅಗತ್ಯ ಇರಲ್ಲ. ಸೌತೆಕಾಯಿಲಿರೋ ನೀರು ಕೂಡ ಒಳ್ಳೆಯದೇನೆ, ಹಾಗಾಗಿ ನಾನು ಹಂಗೆ ನೇರವಾಗಿ ಸೇರಿಸ್ಕೊಂಡ್ಬಿಟ್ಟೆ. ಇನ್ನು ಅದನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ. ಅದಕ್ಕೆ ಇವಾಗ ಡ್ರೆಸ್ಸಿಂಗ್ ಮಾಡ್ಕೊಳ್ಬೇಕಾಗತ್ತೆ, ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಡ್ರೆಸ್ಸಿಂಗ್ ಅಂತನಾದರೂ ಅನ್ಕೋಬೋದು, ಇಲ್ಲ ಡಿಪ್ಪಿಂಗ್ ಅಂತನಾದರೂ ಅನ್ಕೋಬೋದು, ಇಲ್ಲಾಂದರೆ ಚಟ್ನಿ ಅಂತನಾದರೂ ಸರಿ ಅಂದ್ಕೊಳ್ಳಿ. ಒಂದು ಸ್ವಲ್ಪ ನೆಂಚ್ಕೊಳ್ಳಿಕ್ಕೆ. ಇನ್ನು ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು 30 ಗ್ರಾಮಷ್ಟು ಪನ್ನೀರು, ಒಂದೆರಡು ಬೆಳ್ಳುಳ್ಳಿ, ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಮೊಸರು, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದು ಸಾಫ್ಟ್ ಆದಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀರು ಹಾಕೋ ಅಗತ್ಯ ಇಲ್ಲ, ಯಾಕಂದರೆ ನಾವು ಮೊಸರು ಹಾಕಿರ್ತೀವಲ್ವ, ಹಾಗಾಗಿ. ಇನ್ನು ಸ್ವಲ್ಪ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸನ ಸೇರಿಸಿದ್ದೀನಿ. ಜೊತೆಗೆ ಮಿಕ್ಸ್ ಹರ್ಬ್ಸ್ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನಾವು ಆ ಪೆಪ್ಪರ್ ಪೌಡರ್ ಕೂಡ ಸೇರಿಸ್ಕೊಳ್ಬೋದು, ನಾನು ಸೇರಿಸ್ಕೊಳ್ಳಿಕ್ಕೆ ಹೋಗಿಲ್ಲ. ಇಷ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ನು ಮಾಮೂಲಿಯಾಗಿ ಕಟ್ಲೆಟ್ನ ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಬೋದು. ನಾನಿವತ್ತು ಹಾರ್ಟ್ ಶೇಪಲ್ಲಿ ಮಾಡಿದೆ ಸ್ವಲ್ಪ, ಹಾಗೆ ರೌಂಡ್ ಶೇಪಲ್ಲೂ ಕೂಡ ಕೆಲವೊಂದಿಷ್ಟನ್ನು ಮಾಡಿಕೊಂಡೆ. ಈ ಥರ ಕಟ್ಲೆಟೆಲ್ಲ ನಾವು ಮಾಡಿದಾಗ ಐರನ್ ಪಾತ್ರೆಗಳಲ್ಲಿ ಮಾಡ್ಕೊಳ್ಬೇಕು. ಟೇಸ್ಟ್ ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಟ್ರೈ ಮಾಡಿ. ಒಂದನ್ನು ಐರನ್ ಪಾತ್ರೆಯಲ್ಲಿ ಮಾಡಿ, ಇನ್ನೊಂದು ಏರ್ ಫ್ರೈಯರಲ್ಲೆಲ್ಲ ಮಾಡ್ಕೊಳ್ಳಿ. ಅದ್ರದ್ದು ಇದ್ರದ್ದು ಟೇಸ್ಟು ಎಷ್ಟು ಬದಲಾವಣೆ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನನಗೇನೋ ಈ ಥರ ಐರನ್ ಕಾವಲಿಲಿ ಅಥವಾ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದೇ ತುಂಬ ಇಷ್ಟ. ಹಾಗಾಗಿ ಇದರಲ್ಲೇ ಮಾಡ್ಕೊತೀನಿ. ಹಾರ್ಟ್ ಶೇಪಲ್ಲಿ ಕಟ್ಲೆಟ್ನ ಮಾಡಿಕೊಂಡು ಮಾಮೂಲಿಯಾಗಿ ಎರಡೂ ಕಡೆ ಫ್ರೈ ಮಾಡಿಕೊಂಡೆ. ಎಣ್ಣೆನೂ ಕೂಡ ಅಷ್ಟೇ, ಐರನ್ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ತಗೊಳುತ್ತೆ. ಈ ಮಾಮೂಲಿಯಾಗಿ ಸ್ಟೀಲ್ ಪಾತ್ರೆಲೆಲ್ಲ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಒಂಚೂರು ಜಾಸ್ತಿ ತಗೊಳುತ್ತೆ ಎಣ್ಣೆ. ಹಾಗಾಗಿ ಐರನ್ ಕಡಾಯಿನ ಬಳಸಿ ಮಾಡ್ಕೊತೀನಿ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಕಿಚನ್ನಲ್ಲೇ ಇವತ್ತು ಟೇಸ್ಟ್ ಮಾಡಿಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಇನ್ನು ಇದು ಸ್ವಲ್ಪ ಬೇಗನೆ ಆಗೋಯ್ತಲ್ವ, ಹಾಗಾಗಿ ಸುಮಾರು ಸಮಯ ಮಿಕ್ಕಿತ್ತು. ನಾನು ಇವತ್ತು ವಾರ್ಡ್ರೋಬ್ನಾದರೂ ಕ್ಲೀನ್ ಮಾಡೋಣ ಅಂತೇಳಿ ಆ ಕೆಲಸನೂ ಕೂಡ ಮುಗಿಸ್ಕೊಂಡೆ.
ಇವತ್ತು ವಾರ್ಡ್ರೋಬ್ನು ಕೂಡ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಆ ಕ್ಲೀನಿಂಗ್ ಕೆಲಸನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಆವಾಗ ನನಗೆ ನೆನಪಾಯಿತು, ಏನಂದರೆ ಸುಮಾರು ಜನ ನಿಮ್ಮ ಬ್ಲೌಸ್ ಕಲೆಕ್ಷನ್ಸ್ನ ತೋರಿಸಿ ಅಂತ ಕೇಳ್ತಾ ಇದ್ರಿ. ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಇದೊಂದು ಕಮೆಂಟ್ ಬರ್ತಾನೆ ಇರ್ತಿತ್ತು. ಹಾಗಾಗಿ ತೋರ್ಸೋಣ ಅಂತ ಅಂದ್ಕೊಂಡೆ. ಹೆಂಗಿದ್ರು ಕೂಡ ಕ್ಲೀನ್ ಮಾಡ್ತಿದ್ದೆ ಅಲ್ವಾ, ಇವತ್ತೇ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಒಂಚೂರು ಕೆಲವೊಂದಿಷ್ಟು ಬ್ಲೌಸ್ಗಳನ್ನ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನೂ ಇದೆ ಬ್ಲೌಸಸ್ಸು, ಆದರೆ ಇತ್ತೀಚೆಗೆ ಯಾವ್ಯಾವೆಲ್ಲ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ, ಅದನ್ನು ಮಾತ್ರ ತೋರಿಸ್ತೀನಿ ಇವತ್ತು. ಇದು ಬಂದು ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ನಾನು ಹಾಕೊಂಡಿದ್ನಲ್ಲ ಆ ಬ್ಲೌಸ್ ಇದು. ಹಿಂದೆ ಈ ಥರ ಡಿಸೈನ್ ಇದೆ. ಹಾಗೆ ಆ ಸ್ಲೀವ್ಗೆ ನಾನು ನೆಟ್ನ ಅಟ್ಯಾಚ್ ಮಾಡಿಸಿ ಸ್ಟಿಚ್ ಮಾಡ್ತಿದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಈ ಥರ ಸ್ಯಾರಿಗಳಿಗೆಲ್ಲ ನಾನು ಸ್ಯಾರಿ ಕಲರ್ನ ಮತ್ತು ಬ್ಲೌಸ್ ಕಲರ್ನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಈ ಥರ ಡಬಲ್ ಕಲರ್ ಕಾಂಬಿನೇಷನಲ್ಲಿ ಸ್ಟಿಚ್ ಮಾಡಿಸ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇದೊಂದು ಬ್ಲೌಸಾ, ಫ್ರಂಟು ಈ ಥರ ಇದೆ ನೋಡಿ, ಚೆನ್ನಾಗಿದೆ. ಈ ಬ್ಲೌಸ್ನ ವೇರ್ ಮಾಡಿದಾಗಲೂ ಕೂಡ ಸುಮಾರಷ್ಟು ಜನ ಕಮೆಂಟಲ್ಲಿ ಹೇಳಿದ್ರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸ್ ಅಂತ ಹೇಳ್ಬಿಟ್ಟು. ಇನ್ನು ಈ ಬ್ಲೌಸ್ ಬಂದು ನನ್ನ ತಂಗಿ ಮದುವೆಲಿ ನಾನು ಹಾಕೊಂಡಿದ್ದ ಸ್ಯಾರಿ ಬ್ಲೌಸ್ ಇದು. ಇದನ್ನು ಅಷ್ಟೇ ಸುಮಾರು ಜನ ಕೇಳ್ತಾ ಇದ್ರಿ, ತುಂಬಾನೇ ಚೆನ್ನಾಗಿದೆ ಬ್ಲೌಸು, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತೇಳಿ. ಇದನ್ನ ನಾನು ನಾವಿರೋ ಏರಿಯಾದಲ್ಲಿ ಒಂದು ಶಾಪಲ್ಲಿ ಸ್ಟಿಚ್ ಮಾಡಿಸಿದ್ದು, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನಿಮ್ಗೇನಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಅಕಸ್ಮಾತ್ ಸಿಕ್ಕಿದ್ರೆ ನೀವು ಚೆಕ್ ಮಾಡ್ಬೋದು. ಇದಕ್ಕೂ ಅಷ್ಟೇ ನಾನು ಸ್ಲೀವ್ಗೆ ಸ್ವಲ್ಪ ನೆಟ್ನ ಬಳಸ್ಕೊಂಡು ಮಾಡಿ ಅಂತ ಹೇಳಿದ್ದೆ, ಅಂದರೆ ಪಿರಮಿಡ್ ಶೇಪಲ್ಲಿ ನೆಟ್ನ ಡಿಸೈನ್ ಮಾಡಿ ಅಂತ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಹಾಗೆ ಇನ್ನೊಂದೇನು ಅಂದರೆ ಈ ಸ್ಯಾರಿಗೆ ಆ ಬ್ಲೌಸ್ ಪೀಸ್ ಬರುತ್ತಲ್ವಾ, ಆ ಬ್ಲೌಸ್ ಪೀಸ್ಗೆ ಬಾರ್ಡರ್ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿದ್ರು, ಇಲ್ಲಿ ತನಕ ಬರುತ್ತೆ ನೋಡಿ, ಆ ಥರ ಬಾರ್ಡರ್ನ ಕೊಟ್ಬಿಟ್ಟಿದ್ರು.
ಅದ್ರ ಮೇಲೆ ನಾವೇನಾದರೂ ಈ ಥರ ಎಂಬ್ರಾಯ್ಡಿಂಗ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ, ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಫ್ರಂಟ್ಗೆ ಹಾಕ್ಲಿಕ್ಕೆ ಹೇಳಿದ್ದೆ. ಆ ಬಾರ್ಡರ್ ತೆಗೆದು ಫ್ರಂಟ್ಗೆ ಹಾಕಿ, ಇನ್ನು ಪ್ಲೈನ್ ಕ್ಲಾತ್ ಬರುತ್ತಲ್ಲ ಅದ್ರ ಮೇಲೆ ಈ ಥರ ಮಾಡಿ ವರ್ಕ್ ಮಾಡಿ ಅಂತ ಹೇಳಿ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಈ ಕೆಲವೊಂದು ಸೀರೆಗಳಲ್ಲಿ ಹಂಗೆ ಆಗೋಗ್ಬಿಡುತ್ತೆ, ಬಾರ್ಡರ್ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ. ಆವಾಗ ನಾವು ಈ ಟೆಕ್ನಿಕ್ನ ಯೂಸ್ ಮಾಡ್ಕೊಳ್ಬೋದು. ಹೆಂಗಿದ್ರು ನಾವು ಸೆರ್ಗ್ ಹಾಕೊಳ್ತೀವಲ್ವ, ಆವಾಗ ಇಲ್ಲಿ ಫ್ರಂಟ್ ಕವರ್ ಆಗಿಬಿಡುತ್ತೆ, ನಮಗೇನು ಗೊತ್ತಾಗಲ್ಲ. ಆ ಸ್ಲೀವಲ್ಲಿ ಈ ಥರ ವರ್ಕ್ ಎಲ್ಲ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಹಾಗಾಗಿ ನಾನು ಹಿಂಗೆ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಇದನ್ನು. ಇದು ನಾನು ಆಗಲೇ ಹೇಳ್ದೆ ನೋಡಿ, ಬಾರ್ಡರ್ ಮೇಲೆ ವರ್ಕ್ ಮಾಡಿಬಿಟ್ರೆ ಹಿಂಗೆ ಕಾಣಿಸುತ್ತೆ ಅಂತೇಳಿ. ಇದನ್ನು ನಾನು ಇಲ್ಲೇ ಮಾಡಿಸಿದ್ದು, ಇಲ್ಲೇ ಲೋಕಲ್ ಶಾಪಲ್ಲಿ ಮಾಡಿಸಿದ್ದು. ಅವ್ರಿಗೆ ಹೇಳಿದ್ದೆ ನಾನು, ಅವರು ಪಾಪ ಮರ್ತ್ಬಿಟ್ಟು ಏನೋ ಗೊತ್ತಿಲ್ಲ ಈ ಥರ ಮಾಡಿಕೊಟ್ಬಿಟ್ಟಿದ್ರು. ಈ ಬ್ಲೌಸ್ ನಾನು ವೇರ್ ಮಾಡಿದಾಗ ಕೆಲವೊಬ್ರು ಕಮೆಂಟ್ ಕೂಡ ಮಾಡಿದ್ರಿ, ನಾ ಚೆನ್ನಾಗಿ ಕಾಣಿಸಲ್ಲ, ತುಂಬ ಓವರ್ ಅಂತ ಅಂತ ಹೇಳ್ಬಿಟ್ಟು. ಅದು ಆಲ್ರೆಡಿ ಅವರು ಸ್ಟಿಚ್ ಮಾಡಿಬಿಟ್ಟಿದ್ರು, ಇನ್ನೇನು ಚೇಂಜ್ ಮಾಡ್ಲಿಕ್ಕೆ ಕೂಡ ಆಗಲ್ಲ. ಹಾಗಾಗಿ ನಾನು ತೊಗೊಂಡು ಬಂದಿದ್ದೆ. ಒಂದ್ಸಲನಾದರೂ ಹಾಕೊಳ್ಳೋಣ, ಅಷ್ಟು ಚೆನ್ನಾಗಿರೋ ಸ್ಯಾರಿ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದೆ. ನನಗೆ ಈ ಬ್ಲೌಸ್ ಅಷ್ಟೊಂದು ಇಷ್ಟನೇ ಇಲ್ಲ, ಈಗಲೂ ಕೂಡ ಇಷ್ಟ ಇಲ್ಲ. ಸ್ಯಾರಿ ತುಂಬ ಇಷ್ಟ, ಆದರೆ ಬ್ಲೌಸ್ ಇಷ್ಟ ಇಲ್ಲ. ರೆಡಿ ಬ್ಲೌಸ್ ಏನಾದರೂ ತಗೊಂಡು ಅದಕ್ಕೆ ಮ್ಯಾಚ್ ಮಾಡಬೇಕು. ಹಿಂದೆ ಇದು ವರ್ಕ್ ಎಲ್ಲ ಚೆನ್ನಾಗಿದೆ ನೋಡಿ, ಹಿಂದೆ ಇದು ವರ್ಕ್ ಚೆನ್ನಾಗಿದೆ, ಹಾಗೆ ಫ್ರಂಟ್ ನೆಕ್ದು ಕೂಡ ವರ್ಕ್ ಚೆನ್ನಾಗಿದೆ. ಈ ಸ್ಲೀವ್ ಒಂದು ಸ್ವಲ್ಪ ಹಾಳು ಮಾಡಿಕೊಟ್ಬಿಟ್ರು ಅಷ್ಟೇ. ಇನ್ನು ಇದು ಬಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸ್ಟಿಚ್ ಮಾಡಿಸಿದ್ದು. ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಅತಿರಾ ಕುಟೋರ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದೆ. ಅಂದರೆ ಅವ್ರು ಪ್ರಮೋಷನು ಕೊಟ್ಟಿದ್ರು, ಅದಾದಮೇಲೆ ನಾನು ಎಲ್ಲ ಬ್ಲೌಸ್ನ ಅಲ್ಲೇ ಸ್ಟಿಚ್ ಮಾಡಿಸ್ತಾ ಇದ್ದೀನಿ ಅಂತ. ಫಸ್ಟ್ ಅವರು ನನಗೆ ಪ್ರಮೋಷನ್ಗೆ ಅಂತ ಮಾಡಿಕೊಟ್ಟಿದ್ದ ಬ್ಲೌಸ್ ಬಂದು ಇದು, ಇದೇ ನನಗೆ ತುಂಬ ಇಷ್ಟ ಆಗಿತ್ತು. ಇದನ್ನು ನನ್ನ ತಂಗಿ ಮದುವೆ ಆದಮೇಲೆ ಬೀಗ್ರೂಟದ ದಿನ ಹಾಕೊಂಡಿದ್ದೆ. ಇದನ್ನು ಅಷ್ಟೇ ನೀವು ತುಂಬ ಇಷ್ಟಪಟ್ಟಿದ್ರಿ, ಚೆನ್ನಾಗಿದೆ, ವರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಹ್ಯಾಂಡ್ ವರ್ಕ್ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿದೆ ಮಾತ್ರ ಇದು ಬ್ಲೌಸು. ನನಗೆ ಈ ಸ್ಯಾರಿನೂ ಇಷ್ಟ, ಹಾಗೆ ಈ ಬ್ಲೌಸ್ ಕೂಡ ತುಂಬಾ ಇಷ್ಟ. ಈ ಪಿಕ್ಕಿದ್ರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಇನ್ನೊಂದು ಸ್ಯಾರಿ ಇದು, ಇದೆಲ್ಲ ಬಾರ್ಡರ್ ಸ್ಯಾರಿನೇ. ಇದನ್ನ ಸ್ವಲ್ಪ ಸಿಂಪಲ್ ಆಗಿ ಸ್ಟಿಚ್ ಮಾಡ್ಸೋಣ ಅಂತ ಹೇಳಿ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಫ್ರಂಟಲ್ಲಿ ಸ್ವಲ್ಪ ಬೋಟ್ ನೆಕ್ ಇಡಿಸ್ಬಿಟ್ಟು ಹಿಂದೆ ಈ ಥರ ಡಿಸೈನ ಮಾಡಿಸಿದ್ದೀನಿ. ಸ್ವಲ್ಪ ಸ್ಲೀವ್ ಕಡಿಮೆ ಇದೆ, ಒಂಥರ ಆಫ್ ಸ್ಲೀವ್ಗಿಂತ ಒಂಚೂರು ಜಾಸ್ತಿ ಇದೆ ಅಷ್ಟೇ. ಕ್ಯಾಪ್ ಸ್ಲೀವ್ನ ಮಾಡಿ ಅಂತ ಹೇಳಿದ್ದೆ, ಅವರು ನಾರ್ಮಲ್ ಸ್ಲೀವ್ನ ಒಂಚೂರು ಚಿಕ್ಕದಾಗಿ ಮಾಡಿಕೊಟ್ಟಿದ್ರು. ಚೆನ್ನಾಗಿದೆ, ಈ ಸೀರೆನೂ ಚೆನ್ನಾಗಿದೆ, ಹಾಗೆ ಬ್ಲೌಸ್ ಕೂಡ ಚೆನ್ನಾಗಿದೆ. ಹಾಗೆ ಇದೊಂದು ರೆಡಿ ಬ್ಲೌಸ್ನ ನಾನು ನಿಮಗೆ ತೋರಿಸ್ಲೇಬೇಕಿತ್ತು. ನಾನೊಂದು ಬ್ಲ್ಯಾಕ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ. ಅವಾಗ ಸುಮಾರು ಜನ ಸ್ಯಾರಿಗಿಂತ ಈ ಬ್ಲೌಸ್ ಬಗ್ಗೆ ಕೇಳ್ತಿದ್ರಿ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತೇಳಿ. ಇದನ್ನ ನಾನು ಮೀಶೋದಲ್ಲಿ ತಗೊಂಡಿರೋದು. ನನಗೆ ಅವತ್ತು ಲಿಂಕ್ ಸಿಗಲಿಲ್ಲ, ಹಾಗಾಗಿ ನಾನು ಕೊಟ್ಟಿರ್ದಿಲ್ಲ. ಇನ್ನು ಇವತ್ತೇನಾದರೂ ಲಿಂಕ್ ಸಿಕ್ಕಿದ್ರೆ ಖಂಡಿತ ನಾನು ಕೊಡ್ತೀನಿ. ತುಂಬಾ ಕಡಿಮೆ, ಬರೀ ಒಂದು 158 ರುಪೀಸು ಏನೋ, ಒಟ್ಟಿನಲ್ಲಿ 200 ರೂಪಾಯಿ ಒಳಗಡೆ ಇದು. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ ಕೂಡ. ಅಕಸ್ಮಾತ್ ನಂಗೆ ಲಿಂಕ್ ಸಿಕ್ಕಿದ್ರೆ ಕೊಡ್ತೀನಿ. ಈ ಬ್ಲೌಸು ನಾನು ಅಮ್ಮನ ಮನೆಗೆ ಹೋದಾಗ ದೇವಸ್ಥಾನಕ್ಕೆ ಹೋದಾಗ ಹಾಕೊಂಡಿದ್ದ ಬ್ಲೌಸು ಇದು ಕೂಡ ಕೆಲವೊಬ್ಬರಿಗೆ ಇಷ್ಟ ಆಗಲಿಲ್ಲ, ಕೆಲವೊಬ್ಬರಿಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರಿ. ಇದನ್ನ ನಾನು ಬೇರೆ ಡಿಸೈನ್ ಹೇಳಿದ್ದು, ಆದರೆ ಅವರು ಟೈಲರು ಈ ಥರ ನನಗೆ ಸ್ಟಿಚ್ ಮಾಡಿ ಕೊಟ್ಬಿಟ್ರು. ಹಾಗಾಗಿ ಹಾಕೊಳ್ಳೇಬೇಕಾಯ್ತು. ನಾನೇ ಒಂದು ಡಿಸೈನ್ ಹೇಳಿದ್ದೆ, ಅವರೇ ಒಂದು ಡಿಸೈನ್ ಮಾಡಿಕೊಟ್ಬಿಟ್ರು. ಸ್ಟಿಚ್ ಮಾಡಿಸಿದ್ಮೇಲೆ ಇನ್ನೇನು ಮಾಡೋದು ಅಂತ ಹೇಳಿ ಹಾಕೊಂಡಿದ್ದೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ನನಗೆ ಓಕೆ ಅಂತ ಅನ್ನಿಸ್ತು, ತೀರಾ ಇಷ್ಟ ಆಗದಿರೋ ಥರ ಏನೂ ಇರಲಿಲ್ಲ, ನನಗೆ ಇಷ್ಟ ಆಯಿತು. ಈ ಬ್ಲೌಸು ಇದು ಜನ್ಮಾಷ್ಟಮಿಗೆ ನಾನು ಹಾಕೊಂಡಿದ್ದೆ ಆ ಸ್ಯಾರಿ ಬ್ಲೌಸ್ ಇದು. ಇದನ್ನು ಅಷ್ಟೇ ತುಂಬ ಜನ ಇಷ್ಟಪಟ್ಟಿದ್ರು, ಚೆನ್ನಾಗಿದೆ ಅಂತೇಳಿ. ಇದನ್ನು ನಾನು ಅತಿರಾ ಕುಟೋರನವ್ರ ಪೇಜಿಂದಲೇ ಸ್ಟಿಚ್ ಮಾಡಿಸಿರೋದು. ಇದ್ರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ. ಇದು ಪೇಯ್ಡ್ ಪ್ರಮೋಷನ್ ಮಾತ್ರ ಅನ್ಕೊಂಡ್ಬೇಡಿ, ಇದೆಲ್ಲ ನಾನು ದುಡ್ಡು ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡಿರೋ ಅಂಥದ್ದು. ಅವರು ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡ್ತಾರೆ, ಹಾಗಾಗಿ ನಾನು ಅವ್ರ ಪೇಜಲ್ಲಿ ಇತ್ತೀಚೆಗೆ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಸುಮಾರು ಒಂದು 8-9 ಸ್ಯಾರಿನ ಅಲ್ಲೇ ಸ್ಟಿಚ್ ಮಾಡಿಸಿರೋದು. ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ನೆಟ್ ಹಾಕ್ಸಿದ್ದೆ ನಾನು, ಸ್ವಲ್ಪ ದಪ್ಪ ಇರೋ ನೆಟ್ ಬರುತ್ತೆ ನೋಡಿ, ಅದನ್ನ ಹಾಕ್ಸಿದ್ದೆ. ಅದ್ರ ಮೇಲೆ ವರ್ಕ್ ಮಾಡಿಸಿದ್ದೀನಿ. ಇದನ್ನ ನಾನು ಸಂಕ್ರಾಂತಿ ಹಬ್ಬಕ್ಕೆ ಒಂದ್ಸಲ ಹಾಕೊಂಡಿದ್ದೆ. ಇನ್ನು ಇತ್ತೀಚೆಗೆ ಚಿಕ್ಕಣ್ಣ ಸ್ವಾಮಿ ಟೆಂಪಲ್ಗೆ ಹೋಗಿದ್ದು ಅಲ್ವಾ, ಅವಾಗ ಹಾಕೊಂಡಿದ್ದೆ. ಸಿಂಪಲ್ ಆಗಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿರೋ ಅಂಥದ್ದು, ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಹಾಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕೂಡ ಚೆನ್ನಾಗಿದೆ, ಈ ಸ್ಯಾರಿ ಕಲರ್ ಕೂಡ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ಹಾಕೊಂಡಿದ್ದು, ನೋಡ್ತಿರ್ಬೋದು. ಹಿಂದೆನೂ ಕೂಡ ನೆಟ್ ಇಡ್ಸಿ ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ಸ್ಲೀವ್ಗೂ ಕೂಡ ನೆಟ್ ಇದೆ. ಆ ನೆಟ್ ಮೇಲೆ ನಾನು ಒಂದು ಲೈನ್ ಬೀಡ್ಸ್ ಅಲ್ಲಿ ಏನಾದರೂ ವರ್ಕ್ ಮಾಡಿ ಅಂತ ಹೇಳಿದ್ದೆ, ಅವ್ರು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ತರ ಮಾಡ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ಮಾತ್ರ, ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಆಗಿ ಒಂಥರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಬಂದು ಕೇರಳ ಸ್ಯಾರಿ ಬರುತ್ತೆ ನೋಡಿ, ಆ ಸ್ಯಾರಿ ಬ್ಲೌಸ್ ಇದು. ಇದು ನನ್ನ ಫೇವ್ರೆಟ್ ಬ್ಲೌಸ್ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಸುಮಾರು ಒಂದು 4 ವರ್ಷ ಆಯ್ತು ಅನ್ಕೊಂತೀನಿ ಈ ಸ್ಯಾರಿನ, ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿ. ಅವಾಗಿಂದನೂ ಕೂಡ ಹಂಗೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹಂಗೆ ಇಟ್ಕೊಂಡಿದ್ದೀನಿ. ಒಂದ್ 2 ಸಲ ಹಾಕೊಂಡಿದ್ದೀನಿ ಅಷ್ಟೇ. ಒಂಥರ ನನ್ನ ಫೇವ್ರೆಟ್ ಬ್ಲೌಸ್ ಇದು ಕೂಡ. ಇತ್ತೀಚೆಗೆ ಕೆಲವೊಂದಿಷ್ಟು ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ದೆ ಅಲ್ವಾ, ಆ ಸ್ಯಾರಿ ಬ್ಲೌಸ್ಗಳನ್ನು ಕೂಡ ಸ್ಟಿಚ್ ಮಾಡಿಸಿದ್ದೆ. ಅವು ಇವು ಹಾಫ್ ಸ್ಲೀವ್ ಥರ ಸ್ಟಿಚ್ ಮಾಡಿಸ್ದೆ. ಬಟ್ ಇದೇನೋ ಒಂಚೂರು ಸ್ವಲ್ಪ ಸರಿ ಬಂದಿಲ್ಲ, ಆಲ್ಟ್ರ್ ಮಾಡಿಸ್ಬೇಕು. ಆಲ್ಟ್ರೆಲ್ಲ ಮಾಡಿಸಾದ್ಮೇಲೆ ಬೆಟರಾಗಿ ಕಾಣಿಸುತ್ತೆ. ಅದು ಆಲ್ಟ್ರೇಷನ್ ಎಲ್ಲ ಆದಮೇಲೆ ಒಂದ್ಸಲ ವೇರ್ ಮಾಡಿ ತೋರಿಸ್ತೀನಿ. ನಾನು ಏನೋ ಒಂದು ಬೇರೆ ಡಿಸೈನ್ ಹೇಳಿದ್ದೆ, ಅದೊಂಚೂರು ಚೇಂಜ್ ಆಗಿಬಿಟ್ಟಿದೆ. ಈ ಬ್ಲೌಸು ನನ್ನ one of my favourite blouse ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊಂಡಿರೋವಂಥದ್ದು. ಇದನ್ನು ಕೂಡ ನಾನು ಅತಿರಾ ಕುಟೋರನ್ನ ಪೇಜಲ್ಲೇ ಸ್ಟಿಚ್ ಮಾಡಿಸಿರೋವಂಥದ್ದು. ಏನಂತ ಅಂದರೆ, ಈ ಸ್ಲೀವ್ನ ನಾನು ಕ್ಯಾಪ್ ಸ್ಲೀವ್ ಇಡ್ಲಿಕ್ಕೆ ಹೇಳಿದ್ದೆ, ಕ್ಯಾಪ್ ಸ್ಲೀವ್ನ ಇಟ್ಟಿದ್ದಾರೆ. ಹಾಗೆ ಇದ್ರ ಮೇಲೆ ಬೀಡ್ಸ್ನ ಹಾಕಕ್ಕೆ ಹೇಳಿದ್ದೆ. ಆ ಸ್ಯಾರಿ ಬಂದು ಲೆಮನ್ ಎಲ್ಲ ಕಲರ್ ಇದೆ, ಹಾಗೆ ಅದರಲ್ಲಿ ವೈಟ್ ಕಲರ್ ಲೈನ್ಸ್ ಕೂಡ ಇದೆ. ಹಾಗಾಗಿ ಅದೆರಡನ್ನೂ ಕೂಡ ಮ್ಯಾಚ್ ಮಾಡಿ ಬೀಡ್ಸ್ನ ಇಡಿ ಅಂತ ಹೇಳಿದ್ದೆ. ಸೇಮ್ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಇದನ್ನ ವೇರ್ ಮಾಡಿದಾಗಂತೂ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ, ಹಂಗಾಗಿ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಹಾಗೆ ಒಂದು ಸ್ವಲ್ಪ ವೆಯ್ಟ್ ಕೂಡ ಇದೆ, ಬೀಡ್ಸ್ ಹಾಕಿರೋದ್ರಿಂದ ಒಂಚೂರು ಭಾರ ಇದೆ.
ತುಂಬಾ ಚೆನ್ನಾಗಿದೆ. ಯಾವಾಗಾದರೂ ಸ್ಯಾರಿನ ಹಾಕೊಂಡಾಗ ಫೋಟೋ ಇದ್ದರೆ ನಾನು ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ಇದು. ಇನ್ನು ಈ ಬ್ಲೌಸ್ ಬಂದು ನಾನು ದೀಪಾವಳಿ ಹಬ್ಬಕ್ಕೆ ವೇರ್ ಮಾಡಿದ್ನಲ್ಲ ಸ್ಯಾರಿ, ಆ ಸ್ಯಾರಿ ಬ್ಲೌಸ್ ಇದು. ಹಿಂದೆ ನೆಟ್ ಹಾಕಿದ್ದಾರೆ, ಹಾಗೆ ಸ್ಲೀವ್ಗೂ ಕೂಡ ನೆಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ವರ್ಕ್ ಮಾಡಿದ್ದಾರೆ. ನಾನು ಇದನ್ನ ಕ್ಲಾತಲ್ಲಿ ಮಾಡಿ ಅಂತ ಹೇಳಿದೆ. ಅಂದರೆ ಇದೇ ಕಲರ್, ಅಂದರೆ ಇದು ಸ್ಯಾರಿ ಕಲರ್ ಆಯಿತಾ, ಈ ಸ್ಯಾರಿ ಕಲರಲ್ಲಿ ಇನ್ನೊಂದು ಕ್ಲಾತ್ನ ತಗೊಂಡು ಮಾಡಿಕೊಡಿ ಅಂತ. ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಯಾವುದೇ ಥರ ಕ್ಲಾತ್ ಸಿಗ್ಲಿಲ್ವಂತೆ, ಹಾಗಾಗಿ ಅವರು ನೆಟ್ನ ಇಟ್ಟಿದ್ದಾರೆ. ನಾನು ಕೂಡ ಹುಡುಕ್ತೆ, ನನಗೂ ಸಿಗಲಿಲ್ಲ. ಕೆಲವೊಮ್ಮೆ ಸಿಗಲ್ಲ, ತುಂಬ ರೇರ್ ಕಲರ್ಸ್ ಇರುತ್ತೆ ಅಲ್ವಾ, ಅದು ಎಕ್ಸ್ಟ್ರಾ ಕ್ಲಾತ್ ನಮಗೆ ಸಿಗೋದೇ ಇಲ್ಲ, ತುಂಬ ಹುಡುಕ್ಬೇಕು. ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ, ನೆಟ್ನೇ ಇಡಿ ಅಂತ ಹೇಳಿದ್ದೆ. ಚೆನ್ನಾಗಿದೆ, ನೆಟ್ ಕ್ಲಾತ್ ಇಟ್ಟರು ಕೂಡ ನನಗೇನದು ಚೆನ್ನಾಗಿ ಕಾಣಿಸಲ್ಲ ಅಂತ ಏನು ಅನಿಸ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದೊಂದು ಬ್ಲೌಸು, ಇದನ್ನು ಸ್ವಲ್ಪ ಸಿಂಪಲ್ ಆಗಿ ಸ್ಟಿಚ್ ಮಾಡ್ಸಿದ್ದೀನಿ, ಇದಕ್ಕೂ ಕೂಡ ನೆಟ್ ಇಡ್ಸಿದ್ದೀನಿ. ಫ್ರಂಟ್ ನೆಕ್ಕು ಈ ಥರ ಇದೆ ನೋಡಿ ಡಿಸೈನು. ಹಾಗೆ ಸ್ಲೀವ್ಗೂ ಸ್ವಲ್ಪ ನಾರ್ಮಲ್ ಬಾರ್ಡರ್ ಬರುತ್ತಲ್ವ, ಅದೇ ಬಾರ್ಡರ್ನ ಬಳಸ್ಕೊಂಡು ಮಾಡಿ ಅಂತ ಹೇಳಿದೆ, ಅದೇ ಥರ ಮಾಡ್ಕೊಂಡಿದ್ದಾರೆ. ಸಿಂಪಲ್ ಆಗಿ ಚೆನ್ನಾಗಿದೆ. ಇದು ಬಂದು ಗ್ರೀನ್ ಕಲರ್ ಇದೆ ಸ್ಯಾರಿ ಆಯಿತಾ, ಹಾಗಾಗಿ ನಾನು ಹಿಂದೆ ನೆಟ್ ಬಂದು ಗ್ರೀನ್ ಕಲರ್ ಇಡಿ ಅಂತ ಹೇಳಿದೆ, ಹಾಗೆ ಇಟ್ಟಿದ್ದಾರೆ. ಸ್ಲೀವ್ ಬಂದು ಈ ಥರ ಇದೆ. ಹಾಗೆ ಇಲ್ಲೂ ಕೂಡ ಸ್ವಲ್ಪ ನೀಟಾಗಿ ಹ್ಯಾಂಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ ಒಟ್ಟಿನಲ್ಲಿ. ಆ ಕಲರು ಬ್ಲೌಸ್ ಕಲರ್ ಸ್ವಲ್ಪ ಕ್ರೀಮ್ ಕಲರ್ ಇರೋದ್ರಿಂದ ಕ್ರೀಮು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ನಾನು ಟ್ರಯಲ್ ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವುದಾದ್ರೂ ಒಂದು ಹಬ್ಬಕ್ಕೆ ಹಾಕೋಬೇಕು, ಇಲ್ಲಾಂದರೆ ಮದುವೆಗೆ ಹಾಕೋಬೇಕು. ಇದು ಅಪ್ಪು ತುಂಬ ಇಷ್ಟಪಟ್ಟು ಕೊಡಿಸಿದಂಥ ಸ್ಯಾರಿ, ಹಾಗಾಗಿ ಒಂಚೂರು ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸೋಣ ಅಂತ ಹೇಳಿ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಆ ಕ್ರೇಪ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಆ ಸ್ಯಾರಿ ಬ್ಲೌಸು ಒಂದೇ ಸಲ ನಾನು ಇದನ್ನು ಹಾಕೊಂಡಿರೋವಂಥದ್ದು. ಏನು ಮಾಡಿದೆ ಅಂದರೆ ಹಾಟ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟೆ, ಯಾವುದೋ ಗ್ಯಾನ್ದಲ್ಲಿ ಹಂಗೆ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೆ. ಹಾಗಾಗಿ ಬ್ಲೌಸ್ ಸ್ವಲ್ಪ ಒಂಥರ ಸುಕ್ ಸುಕ್ಕಾದಂಗೆ ಆಗೋಗ್ಬಿಟ್ಟಿದೆ, ಒಂಥರ ಬೇಜಾರು ಇದು. ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಹಾಕೊಂಡಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ಒಂದು ವಾಶ್ಗೆ ಹಿಂಗೆ ಮಾಡಿಬಿಟ್ನಲ್ಲ ಅಂತ ಬೇಜಾರಷ್ಟೇ. ಹಾಗೆ ಇದೊಂದು ಸ್ವಲ್ಪ ಸ್ಯಾರಿ ಕಲರ್ ಕೂಡ ಬಿಟ್ಕೊಂಡ್ಬಿಡ್ತು. ಒಂದೊಂದು ಸಲ ಎಷ್ಟು ದುಡ್ಡು ಕೊಟ್ಟು ತಂದರೂ ಕೂಡ ಹಿಂಗಾಗೋಗ್ಬಿಡುತ್ತೆ, ಏನು ಮಾಡ್ಲಿಕ್ಕಾಗಲ್ಲ. ಏನೋ ಡಿಸೈನ್ ನೋಡಿ ಈ ಥರ ಇದೆ. ಈ ಫ್ರಂಟ್ ಕಲರ್ ಬಂದು ಸ್ಯಾರಿ ಕಲರು, ಸ್ಯಾರಿ ಕಲರ್ನ ನಾನು ಫ್ರಂಟಿಗೆ ಹಾಕ್ಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಷ್ಟೇ. ಇಷ್ಟು ಬಂದು ನಾನು ಇತ್ತೀಚೆಗೆ ಸ್ಟಿಚ್ ಮಾಡಿಸ್ಕೊಂಡಿರುವಂತಹ ಬ್ಲೌಸ್ ಕಲೆಕ್ಷನ್ಗಳು. ಇದನ್ನು ಬಿಟ್ಟರೆ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿರುವಂಥ ಬ್ಲೌಸ್ಗಳು ಕೂಡ ಇದೆ. ನಾನು ವರ್ಕ್ ಮಾಡಿಸಿರೋ ಬ್ಲೌಸ್ ಕಲೆಕ್ಷನ್ ಮಾತ್ರ ತೋರಿಸೋಣ ಅಂತೇಳಿ ಇಷ್ಟನ್ನು ತೋರಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇನ್ನು ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಪೂರ್ತಿಯಾಗಿ ನೀವು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.